ಲೋಕ ಜನ ನಿಮ್ಮನ್ನು ಅನೇಕ ವಿಷಯದಲ್ಲಿ ಹೀನವಾಗಿ ಕಾರ್ಯ ಮಾಡಿ, ಹಾಳು ಮಾಡಿ, ಸರ್ವನಾಶ ಮಾಡ್ತಾರೆ ಹೊರತು ನಿಮ್ಮನ್ನು ಅವರು ಎಂದೂ ಕೈ ಹಿಡಿಯುವವರು ಅಲ್ಲೇ ಅಲ್ಲ. ನಿಮ್ಮಲ್ಲಿ ಇದ್ದತಕ್ಕಂಥದ್ದು ಸುಲ್ಕೊಂಡು ಎಳ್ಕೊಂಡು ನಿಮ್ಮನ್ನು ಸರ್ವನಾಶ ಮಾಡ್ತಕ್ಕಂಥ ಪ್ರೇರೆ. ಅನ್ಯ ಸಂಪರ್ಕ ನೀವು ಮಾಡ್ತಕ್ಕಂಥ ಅವಶ್ಯಕತೆ ಕ್ರೈಸ್ತವರಿಗೆ ಇಲ್ಲೇ ಇಲ್ಲ. ಯೆಶಾಯ 49ನೇ ಅಧ್ಯಾಯ 15-16 ವಚನ ಹೋದ್ರೆ ಯಾರು ಸಿಗ್ತವರು? ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೆ. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ ಎಂಬುದಾಗಿ. ದೇವರ ಒಂದು ಕಣ್ಣಿನ ಎದುರಿನಲ್ಲಿ ನಿಮ್ಮ ಪೌಳೆ ಗೋಡೆಗಳು ಎಲ್ಲ ಇರ್ಬೇಕು ಪ್ರಿಯರೇ. ಒಂದು ವೇಳೆ ತಾಯಿ ನಿಮ್ಮನ್ನು ಮರ್ತೋಯ್ತಾಳ, 100% ಮರ್ತೋಯ್ತಾಳ ಪ್ರಿಯರೇ. ಇದು ಸತ್ಯವೇದ ಹೇಳ್ತಕ್ಕಂಥ ಮಾತದ, ನಾ ಹೇಳ್ತಕ್ಕಂಥ ಮಾತಿಲ್ಲ. ಕೆಲವೊಂದು ವಿಷಯದಲ್ಲಿ ಬಂದಾಗ ಹಡ್ದಂತ ತಾಯಿ ಹಡ್ದಂತ ತಂದೆನೇ ಮಕ್ಕಳಿಗೆ ಶಪಿಸ್ತಾನ ಪ್ರಿಯರೇ. ಯಾಕೆ ಶಪಿಸ್ತಾನಂದ್ರೆ ಆ ಮಕ್ಕಳು ಮಾಡ್ತಕ್ಕಂಥ ಕಾರ್ಯಗಳು ಕೆಲವೊಂದು ಇರ್ತಾವ, ಆ ಮಕ್ಕಳಿಗೆ ಸರಿ ಮಾಡಬೇಕು, ಸರಿಪಡಿಸ್ಬೇಕು ಎಂಬುದಾಗಿ ಉದ್ದೇಶ ಇರಲ್ಲ. ಕೆಲವೊಂದು ಸ್ಥಿತಿ ಪರಿಸ್ಥಿತಿಗಳು, ಕೆಲವೊಬ್ಬರು ಮಾತುಗಳು ಹಂಗಿರ್ತಾವ, ಕೆಲವೊಂದು ಕುಟುಂಬಗಳು ಆ ತರವಾಗಿ ಕೆಲಸಗಳು ಮಾಡ್ತಾವ ಪ್ರಿಯರೇ. ಶಪಿಸ್ತಾರೆ ಕೆಲವೊಂದು ತಾಯಿ ತಂದೆಗಳು ಮಕ್ಕಳಿಗೆ. ಕೆಲವೊಬ್ಬರು ಅಂತಾರೆ, ಹೋಯ್ತಾ ಹೋಯ್ತಾ ಪಟ್ಟಂತ ಮಾಡ್ದೋಗಲ್ಲ ಇದು, ಪಟ್ಟಂತ ಮಾಡ್ದೋಗಲ್ಲ ನೋಡಿ ಇವ, ಇವ್ಲಿಂದ ಸಾಕಾಗ್ಯದ, ಇಕ್ಕಿಲಿಂದ ಸಾಕಾಗ್ಯದ, ಇವ್ಲಿಂದ ಸಾಕಾಗ್ಯದ, ಇವ್ರು ಹಾಂಗ ಹಿಂಗ ನೂರಾರು ಮಾತುಗಳನ್ನು ಅಂದ್ರೆ ಮರ್ತೋಗಿ ಮಾತುಗಳು ಆಡ್ತಾರೆ ಪ್ರಿಯರೇ. ತನ್ನ ಮಕ್ಕಳ ಮೇಲೆ ಶಾಪ ಕೊಡ್ತಕ್ಕಂಥ, ತನ್ನ ಕುಟುಂಬ ಮೇಲೆ ಶಾಪ ಕೊಡ್ತಕ್ಕಂಥ, ತನ್ನ ಕುಟುಂಬದ ಮೇಲೆ ಶಾಪದ ಒಂದು ಶಬ್ದಗಳು ನುಡಿತಕ್ಕಂಥದ್ದು ಒಂದು ಕಾರ್ಯ ಕ್ರಿಯೆಗಳು. ತಾಯಿಯಾಗಿರ್ತಕ್ಕಂಥ ನೀನು, ತಂದೆಗಿರ್ತಕ್ಕಂಥ ನೀನು ಈ ಕಾರ್ಯಗಳು ಮಾಡ್ತಿ ಪ್ರಿಯರೇ. ಮರ್ತೋಗಿ ಕಾರ್ಯ ಮಾಡ್ತೇನೆ, ಅದಕ್ಕೆ ವಾಕ್ಯ ಹೇಳ್ತದ, ನೀನು ಮರ್ತೋಯ್ತಿ ಎಂಬುದಾಗಿ. ಹಾಲು ಕುಡಿಸಿರ್ತಕ್ಕಂಥ ತಾಯಿ ನೀನು ಮರ್ತೋಯ್ತಿ ಎಂಬುದಾಗಿ ಸ್ಪಷ್ಟವಾಗಿ ದೇವ್ರ ವಾಕ್ಯ ನಮ್ಮನ್ನು ಎಚ್ಚರಿಸೋದು ಪ್ರಿಯರೇ. ಒಂದು ವೇಳೆ ಮರ್ತಾಳು ಎಂಬುದಾಗಿ ಮಾತು ಹೇಳೋದು. ಕೆಲವರು ತಾಯಿದೇ ಇರ್ತಾರೆ ಪ್ರಿಯರೇ, ಮಕ್ಕಳು ಅವ್ರು ಎಷ್ಟು ಏನು ಶೋಧಿಸಿದ್ರು ಕೂಡ, ಎಷ್ಟು ಪರಿಸ್ಥಿತಿ ತಂದ್ರು ಕೂಡ ನನ್ನ ಮಗು ನನ್ನ ಮಗಳು ಅಂತ ಹೇಳಿ ತಿಳ್ಕೊಂಡು ಮಕ್ಕಳಿಗೆ ತಾಯಿ ಪ್ರೀತಿ ಮಾಡ್ತಾಳೆ ಪ್ರಿಯರೇ. ಕೆಲವೊಂದು ತಾಯಿದ್ರು ಈ ರೀತಿ ಕೂಡ ಇರ್ತಾರೆ. ಕೆಲವೊಂದು ತಾಯಿದ್ರು ತನ್ನ ಮಕ್ಕಳ ವಿಷಯ ಹೋಗಿ ಮಂದಿ ಮುಂದೆಲ್ಲ ಬಿತ್ತಕ್ಕಂಥವ್ರಾಗಿರ್ತಾರೆ ಪ್ರಿಯರೇ. ಹೊಲಗಳದ ಬೀಜ ಬಿತ್ತಿನಪ್ಲೆ, ನಿಂಗೆ ಗೊತ್ತಿಲ್ಲ ನನ್ನ ಮಗ ಹಂಗೆ ಮಾಡ್ಯಾನ ಗೊತ್ತಿಲ್ಲ, ನನ್ನ ಸೊಸೆ ಹಿಂಗೆ ಮಾಡ್ಯಾಳ ಗೊತ್ತಿಲ್ಲ, ನನ್ನ ಮಗಳು ಹಿಂಗೆ ಮಾಡ್ಯಾಳ ಹಿಂಗೆ ಮಾಡ್ಯಾಳ ಹಿಂಗೆ ಮಾಡ್ಯಾಳ ಹಿಂಗೆ ಮಾಡ್ಯಾಳ, ಅಯ್ಯೋ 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 ಅಯ್ಯೋ, ಪೂರ ಗಲ್ಲಿ ಮನೆ ಊರು ಬಂದಿರ್ತಕ್ಕಂಥ ನೆಂಟರ ಮುಂದ ತನ್ನಿರ್ತಕ್ಕಂಥ ಎಲ್ಲ ಪರಿಸ್ಥಿತಿ, ತನ್ನ ಕುಟುಂಬ ಆಗಿರ್ತಕ್ಕಂಥ ಘಟನೆಗಳೆಲ್ಲ ಬಿಚ್ಚಿಕ್ತಾಳ ಪ್ರಿಯರೇ ಕೆಲವೊಂದು ತಾಯಿ. ಪ್ರಿಯ ನನ್ನ ಸೋದರಿ ಸೋದರ, ಪ್ರಿಯ ನನ್ನ ತಾಯಿ, ನನ್ನ ದೇವ್ರ ವಾಕ್ಯ ಸ್ಪಷ್ಟವಾಗಿ ಖಂಡಿಸ್ಲತ್ತ, ನೀವು ಒಂದೇಳೆ ಮರ್ತೋಯ್ತು ನಿನ್ನ ಮಕ್ಕಳಿಗೆ.
ನೀ ಮರ್ತೋದ್ರು ಕೂಡ ದೇವರು ನಿನ್ನ ಮಕ್ಕಳಿಗೆ ಎಂದೂ ಮರ್ತೋಗಲ್ಲ ಪ್ರೇರೆ. ಇದು ಮಾತ್ರ ಜ್ಞಾಪಕ ಇಟ್ಕೋ. ನೀ ಶಪಿಸಿದ್ರು ಕೂಡ ನಿನ್ನ ಮಕ್ಕಳಿಗೆ ದೇವರು ಎಂದೂ ಶಾಪ ಕೊಡಲ್ಲ. ಯಾಕಂದ್ರೆ ತನ್ನ ಅಂಗೈಗಳಲ್ಲಿ ಅವರಿಗೆ ಚಿತ್ರಿಸ್ಕೊಂಡ. ನಾವು ಹೆತ್ತ ತಾಯಿ ಮರ್ತೋದ್ರು ಕೂಡ, ಹೆತ್ತ ತಂದೆ ಮರ್ತೋದ್ರು ಕೂಡ ನಾನು ನಿನ್ನನ್ನು ಮರೆಯಲ್ಲ ಅಂತ ಹೇಳ್ತಾನೆ. ದೇವ್ರು ಮರ್ತೋಗಲ್ಲ ನಿನ್ನನ್ನು. ನಿನ್ನವರು ಮರ್ತೋಯ್ತಾರ, ನಿನ್ನ ಕುಟುಂಬದವ್ರು ಮರ್ತೋಯ್ತಾರ, ನೀ ಇವ್ರು ನನ್ನವರ ಹರ ಅಂತೇಳಿ ಹಲವಾರು ಸರ್ತಿನಿ ಅವ್ರಿಗೆ ಸಹಾಯ ಮಾಡಿರ್ಬೋದು. ಇವ್ರು ನನ್ನವರ ಅಂತೇಳಿ ಒಂದೇ ಪ್ಲೇಟ್ನಲ್ಲಿ ಊಟ ಮಾಡಿರ್ಬೋದು. ಇವ್ರು ನಾನು ಸ್ವತ್ತಾರೆ ಎಂಬ ತಿಳ್ಕೊಂಡು ನೀ ಸಹಾಯ ಮಾಡಿರ್ಬೋದು. ಆದ್ರೆ ಈ ವ್ಯಕ್ತಿಗಳೆಲ್ಲ ಒಂದಿನ ಮರ್ತೋಯ್ತಾರ ಪ್ರೇರೆ. ನಿನ್ನ ವಿರುದ್ಧವಾಗಿ ನಿಂದಿರ್ತಾರ ಒಂದಿನ, ನಿಂಗೆ ದ್ವೇಷಿಸುವುದಕ್ಕಾಗಿ ಪ್ರಯತ್ನ ಪಡ್ತಾವ್ರು ಒಂದಿನ, ನಿನಗೆ ವಿರುದ್ಧವಾಗಿ ಕಾರ್ಯ ಮಾಡ್ತಕ್ಕಂಥವ್ರು ಹರ. ದೇವರು ಸ್ಪಷ್ಟವಾಗಿ ನಮ್ಮನ್ನು ಖಂಡಿಸ್ಲತ್ತಾನ, ನಾನು ನಿನ್ನನ್ನು ಮರೆಯಲ್ಲ ಅಂತ ಹೇಳ್ತಾನೆ ಪ್ರೇರೆ. ಯೆಶಾಯ ಪ್ರವಾದಿಗೆ ದೇವರು ಸ್ಪಷ್ಟವಾಗಿ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಮಾತು ಉತ್ತಮವಾಗಿ ಬರಿ ಎಂಬುದಾಗಿ ತಿಳಿಸ್ಲತನಲ್ಲಿ ತನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಂತ ಪ್ರಿಯ ದೇವರು ಸ್ಪಷ್ಟವಾಗಿ ತನ್ನ ಅಂಗೈಯಲ್ಲಿ ನಿಮ್ಮನ್ನು ತನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡು ನಿಮ್ಮನ್ನು ರೂಪಿಸಿ ರಚಿಸಿ ನಿಮಗೆ ಜೀವ ವಿಶ್ವಾಸವನ್ನು ಊದಿ ನೀವು ಬದುಕುವಂತೆ ನಿಮ್ಮನ್ನು ಮಾಡ್ಯಾನ. ಮಾತ್ರವಲ್ಲದೆ ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದಿಸೋಣ, ಆಶೀರ್ವಾದ ಮಾಡಿ ನಿಮಗೆ ಉನ್ನತ ಸ್ಥಾನ ತರಲತಾನ. ನಿನ್ನ ಪೌಳೆ ಗೋಡೆಗಳನ್ನು ಕೂಡ ಕಟ್ಟುವುದಕ್ಕಾಗಿ ಸಿದ್ಧನಾಗಿದ್ದಾನೆ ಪ್ರೇರೆ. ಮತ್ ನೀ ಸಿದ್ಧವಾಗಿದೆ? ಪೌಳೆ ಗೋಡೆ ಅಂದ್ರೆ ಏನು? ನಿನ್ನ ಹೃದಯ ಕೂಡ ಕಟ್ಟುವುದಕ್ಕೆ ಸಿದ್ಧನಾಗಿದ್ದಾನೆ ಪ್ರೇರೆ. ನೀ ಯಾವ್ದು ಬಿಸ್ನೆಸ್ ಮಾಡಬೇಕು, ಯಾವ್ದು ವ್ಯಾಪಾರ ಮಾಡಬೇಕು, ಯಾವ ಉದ್ಯೋಗ ಮಾಡಬೇಕು, ಯಾವ ಕೈ ಕೆಲಸ ಮಾಡಬೇಕು, ಯಾವ ವಿದ್ಯಾಭ್ಯಾಸ ಮಾಡಬೇಕು, ಹೇಗೆ ನಿನ್ನ ಜೀವನ ಗಾಡಿಯನ್ನು ಮುಂದೆ ತೆಗೆದುಕೊಂಡು ಹೋಗಬೇಕು, ಈ ತರವಾಗಿ ದೇವರು ಒಂದು ಪೌಳೆ ಗೋಡೆಗಳನ್ನು ಕಟ್ಟುವುದಕ್ಕಾಗಿ ಸಿದ್ಧನಾಗಿದ್ದಾನ. ಆಲ್ರೆಡಿ ಕಟ್ಟೆನಾತನ. ಬಟ್ ಆ ಪೌಳೆ ಗೋಡೆಗಳಿಂದ ನೀನು ಮಾಡ್ತಿದ್ದೆ ಒಡೆದು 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 ಹೊರಗುಂಟಿದ ಪ್ರೇರೆ. ಉಂಟಿದೆ ಅಥವಾ ಇಲ್ಲ? ದೇವ್ರು ನಿನಗ ಒಂದು ಕೊಡ್ಬೇಕೆಂಬ ಆಸೆ ಇಟ್ಟನ. ಆ ಆಸೆ ಮೊದಲೇ ಆಲ್ರೆಡಿ ಪೌಳಿ ಗೋಡೆ ಹಾಕಿಟ್ಟನ. ಆದರೆ ದೇವರಿಗೆ ನೀನೇನು ಮಾಡ್ತಿದ್ದಿ? ನಿರಾಶವಾಗಿ ಮಾಡ್ತಿದ್ದಿ ಪ್ರೇರೆ. ತಕ್ಕ ಸಮಯ ದೇವ್ರಿಗೆ ಕೊಡಲ್ಲ, ತಕ್ಕ ಅವಕಾಶ ದೇವ್ರಿಗೆ ಕೊಡಲ್ಲ. ಸಮಯದಲ್ಲಿ ನಿನಗೇನು ಬೇಕೋ ಪ್ರಾರ್ಥನೆ ಮಾಡಲಿ. ಅವಕಾಶ ನಿನಗೆ ದೇವ್ರು ಪದೇ ಪದೇ ಅವಕಾಶ ಕೊಡತನ. ಆ ಅವಕಾಶ ನೀ ಸರಿ ಮಾಡಿಕೊಂಡು ಸ್ವಾಧೀನವಾಗಿ ಮಾಡಿಕೊಂಡು ಮುಂದಕ್ಕೆ ಹೋಗೋದಕ್ಕಾಗಿ ನೀನು ಪ್ರಯಾಸ ಪಟ್ಟತಿಲ್ಲ ಪ್ರಿಯರೇ. ನನ್ನ ಪ್ರಿಯ ಸಹೋದರಿ ಸಹೋದರ, ಒಂದು ವೇಳೆ ನಿನ್ಗ ದೇವರು ಪೌಳಿಗೋಡೆ ಕಟ್ಟೆನೆಂಬುದಾಗಿ ನೀ ತಿಳ್ಕೊಂಡು ಒಂದು ವೇಳೆ ದೇವರಿಗೆ ಹತ್ತಿರವಾಗಿದ್ದು ನೀವು ಜೀವನ ಮಾಡಿದೆ ಅಂದ್ರ ಉನ್ನತ ಸ್ಥಾನಕ್ಕೆ ಹೋಗ್ತಿ, ಬೆಳಿತಿ, ಅದ್ಭುತ ಕಾರ್ಯಗಳು ದೇವರಿನ ಜೀವಿತದಲ್ಲಿ ಮಾಡ್ತಾನ. ಆತನ ಅದ್ಭುತ ಮಾಡಿದಾಗ ಆತನ ಅದ್ಭುತದ ನಿನ್ನಿಂದ ಯಾರೂ ತೆಗೆದುಕೊಂಡು ಹೋಗ್ಲಕ್ಕ ಸಾಧ್ಯ ಅವಕಾಶ ಚಾನ್ಸಸ್ ಇಲ್ಲ. ಇನ್ನೊಬ್ಬರಿಗೆ ಅವಕಾಶ ಕೊಡಲ್ಲ.
ಇನ್ನೊಬ್ಬರಿಗೆ ದೇವರು ಅವಕಾಶ ಕೊಡಲ್ಲ. ನಿನ್ನ ಆಸ್ತಿ, ನಿನ್ನ ಅಂತಸ್ತ, ನಿನ್ನ ಮನೆ, ನಿನ್ನ ಮಾರು, ನಿನ್ನ ವ್ಯಾಪಾರ, ಬಿಸ್ನೆಸ್ ಇನ್ನೊಬ್ಬರು ಕದ್ದುಕೊಂಡು ಹೋಗ್ಲಕ್ಕ ಅವಕಾಶ ಇಲ್ಲ, ಕಸ್ಕೊಂಡು ಹೋಗ್ಲಕ್ಕ ಕೂಡ ಅವಕಾಶ ಇಲ್ಲ. ದೇವರು ಪೌಳಿಗೋಡಿ ಹಾಕಿಟ್ಟನ್ ಪ್ರಿಯ. ಅದಕ್ಕೆ ಸ್ಪಷ್ಟವಾಗಿ ಆತನ ಪೌಳಿಗೋಡಿ ಹಾಕಿರುವಾಗ ಆತನ ಕೈ ಒಳಗೆ ನಿಮ್ಗೆ ಯಾರೂ ತೆಗೆದುಕೊಂಡ ಹೋಗಲ್ಲ. ನೀನೇ ಒಂದ್ ವೇಳೆ ದುರ್ನಡತೆ ಉಳ್ಳವರಾಗಿದ್ದು ದುರ್ಮಾರ್ಗದಲ್ಲಿ ಬಿದ್ದೋಗಿ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಿಯೆಗಳು ಎಂಜಾಯ್ ಮಾಡ್ಬೇಕೆಂಬುದಾಗಿ, ಇದೇ ಮನುಷ್ಯನ ಜೀವಿತ ಇಷ್ಟೇ, ಈ ಸಮಯದಲ್ಲಿ ಹಿಂಗ್ ಮಾಡ್ಬೇಕು, ಈ ಸಮಯದಲ್ಲಿ ಹಿಂಗ್ ಮಾಡ್ಬೇಕಂತೇಳಿ ನಿಂದೊಂದು ವೇಳೆ ಪ್ಲಾನ್ ಮಾಡ್ಕೊಂಡು ಈ ತರವಾಗಿ ನೀ ಬೆಳೆದೆ ಅಂದ್ರ ನಿನ್ನ ಪೌಳೆ ಗೋಡೆ ನೀನ್ ಏನ್ ಮಾಡ್ತಿ, ಒಡ್ಕೋತಿ ಪ್ರಿಯರೇ.